ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ವತಿಯಿಂದ ಇದೇ ಒಂಬತ್ತನೇ ತಾರೀಕು ಸೋಮವಾರ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೆಂಟನೇ ಜನ್ಮ ದಿನಾಚರಣೆ ಅಂಗವಾಗಿ ನಾಗರಿಕ ಹಕ್ಕು ದಿನವನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸಾವಿರಾರು ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ಇದರ ವಿಶೇಷತೆ ಇಷ್ಟೇ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸಾವಿರದ ಒಂಬೈನೂರ ಎಪ್ಪತ್ತರ ಘಟಕದಲ್ಲಿ ಸ್ಥಾಪನೆ ಮಾಡಿದ ದಲಿತ ಸಂಘರ್ಷ ಸಮಿತಿಯ ಒಂದು ಸಂಘಟನೆಯನ್ನು ಹುಟ್ಟುಹಾಕಿ ಅದು ಇಲ್ಲಿವರೆಗೂ ನಡೆದು ಬಂದು ಈ ಒಂದು ಈ ದಲಿತ ಸಂಘರ್ಷ ಸಮಿತಿ ಸಾಕಷ್ಟು ನಮ್ಮ ಈ ಕರ್ನಾಟಕದಲ್ಲಿ ಚರಿತ್ರೆ ಸೃಷ್ಟಿಸುವಂತ ಒಂದು ಹೋರಾಟಗಳನ್ನು ತೆಗೆದುಕೊಂಡು ಆಗಿನ ಅನ್ಸೂಯಮ್ಮನ ಘಟನೆ ಆಗಿರ್ಬೋದು, ಮಾಲೂರಿನ ಅನ್ಸೂಯಮ್ಮನ ಘಟನೆ ಆಗಿರ್ಬೋದು, ನಂತರ ಬೆತ್ತಲೆ ಸೇವೆ ಆಗಿರ್ಬೋದು, ಅದರ ನಂತರ ಆ, ಎಂಡ ಬೇಡ, ಸಾರ ಸಾರಾಯಿ ಎಂಡ ಬೇಡ, ಆ, ವಸತಿ ಶಾಲೆ ಬೇಕು, ನಂತರ P T C L act ಅದು ಬರೋದಕ್ಕೂ ನಮ್ಮ ದಲಿತ ಸಂಘರ್ಷ ಸಮಿತಿ ಕಾರಣವಾಯಿತು. ಅದರ ನಂತರ ಸಿ ಆರ್ ಶೆಲ್ಗಳು ಇವತ್ತೇನಾದ್ರೂ ಓಪನ್ ಆಗಿದ್ರೆ ಅದರಕ್ಕೂ ಕೂಡ ದಲಿತ ಸಂಘರ್ಷ ಸಮಿತಿನ ಕೊಡುಗೆ. ಮತ್ತೆ ಇತ್ತೀಚೆಗೆ ನಮ್ಮ ಸರ್ಕಾರದ ವತಿಯಿಂದ ಈ ಒಂದು ವಿಶೇಷ ಪೊಲೀಸ್ ಠಾಣೆ ಘಟಕಗಳನ್ನ ಈ ರಾಜ್ಯ ಸರ್ಕಾರ ಇವು ಇದು ಸ್ಥಾಪನೆ ಮಾಡಿದೆ. ಇದರದ್ದು ಸಹ ದಲಿತ ಸಂಘರ್ಷ ಸಮಿತಿಯ ಕೊಡುಗೆ ಆಗಿದ್ದು, ಈ ಎಲ್ಲಾ ವಿಚಾರವನ್ನ ಸಂಘಟನೆಯ ಈ ಐವತ್ತು ವರ್ಷಗಳ ನಡೆದು ಬಂದ ಆದಿಯ ದಿನವನ್ನಾಗಿ ಅದರ ಜೊತೆಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೆಂಟನೇ ಜನ್ಮ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆ, ಬೆಂಗಳೂರಿನ ಮೈಸೂರು ಸರ್ಕಲ್ನಲ್ಲಿರುವ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಸಾಹಿತಿಗಳು, ಚಿಂತಕರು ಮತ್ತೆ ರಾಜಕಾರಣಿಗಳು ಈ ಸಭೆಯಲ್ಲಿ ಆಗಮಿಸಿದ್ದು, ತಮ್ಮ ಐವತ್ತರ ಈ ಚಳುವಳಿ ಏನಿದೆ ಇದರ ಸವಿ ನೆನಪನ್ನ ಮೆಲುಕು ಹಾಕಲಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವತಿಯಿಂದ ನಾವು ಸಹ ಸಾವಿರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಮತ್ತೆ ನಾಡಿನ ಎಲ್ಲ ಜಿಲ್ಲೆಗಳಿಂದ ಬರುವ ಜನರನ್ನು ಅಲ್ಲಿ ಸಾವಿರಾರು ಜನರು ಸೇರಿ ಭಾಗವಹಿಸಿ ಈ ಚಳುವಳಿಯನ್ನು ಯಶಸ್ವಿಗೊಳಿಸಬೇಕು. ನಂತರ ಈ ಎಪ್ಪತ್ತರ ಕಾಲಘಟ್ಟದ ನಂತರ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕಾಲವಾದ ನಂತರ ಈ ಚಳುವಳಿಯನ್ನ ನಮ್ಮ ನಾಯಕರಾದ ಮಾವಳ್ಳಿ ಶಂಕರ್ ಅವರು ಮುನ್ನಡೆಸಿಕೊಂಡು ಈ ರಾಜ್ಯದಲ್ಲೇ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಂಬರ್ ಒನ್ ಸಂಘಟನೆ, ಎಲ್ಲಾ ಸಮುದಾಯಗಳ ಪರವಾಗಿ ಹೋರಾಟ ಮಾಡಿ ಒಂದು ಅಸ್ತಿತ್ವವನ್ನು ಉಳಿಸ್ಕೊಂಡು ಬಂದಿರುವ ಈ ಚಳುವಳಿನ ನಮ್ಮ ನಾಯಕರಾದ ಮಾವಳ್ಳಿ ಶಂಕರ್ ಅವರು ಮುನ್ನಡೆಸಿ ಬರ್ತಾ ಇದ್ದಾರೆ. ಅವರ ಸಂಘಟನೆಗೆ ನಾವೆಲ್ಲರೂ ಸಾಥಾಗಿ ನಿಂತು ಈ ಚಳುವಳಿಯನ್ನ ಬಹಳಷ್ಟು ಗಟ್ಟಿಗೊಳಿಸೋಣ. ಈ ಒಂದು ಕಾರ್ಯಕ್ರಮ ಏನು ಒಂಬತ್ತನೇ ತಾರೀಕಿದೆ ಬೆಂಗಳೂರಲ್ಲಿ, ಇದಕ್ಕೆ ನಾವೆಲ್ಲ ಸೇರಿ ಸಹಕಾರ ಮಾಡಿ ನಾವು ಇಲ್ಲಿಂದ ಸಾವಿರಾರು ಜನ ಭಾಗವಹಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಏನು ಈ ತಿಂಗಳ ಒಂಬತ್ತನೇ ತಾರೀಕು ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನಡೆದಂತ ನಡೀತಿರ್ತಕ್ಕಂಥ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಬಂದು ಪ್ರೊಫೆಸರ್ ಬಿ ಕೆ ಅವರ ಸ್ಮರಣ ಜನ್ಮದಿನಾಚರಣೆಯ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ರಾಜ್ಯದ ಈಗಾಗಲೇ ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಕಾರ್ಯಕರ್ತರು ಬರೋ ಬರೋ ನಿಟ್ಟಿನಲ್ಲಿ ಎಲ್ಲ ಪ್ರಿಪರೇಷನ್ಸ್ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ, ವಿಶೇಷವಾಗಿ ಬೆಂಗಳೂರು ಹತ್ರ ಇರೋದ್ರಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈ ಒಂದು ಪತ್ರಿ ಪತ್ರಿಕಾ ಮಾಧ್ಯಮದವರು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಈ ದಿನ ಹೊಸಕೋಟೆ ತಾಲೂಕು ಅಂಬೇಡ್ಕರ್ ನಮ್ಮ ಕಚೇರಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರರಂದು ಹಮ್ಮಿಕೊಂಡಿರುವ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೆಂಟನೇ ಜನ್ಮದಿನದ ನೆನಪಿನ ಅಂಗವಾಗಿ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾಡಿನ ಎಲ್ಲ ಭೀಮ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಹಾಗೂ ಆಹ್ವಾನಿಸುತ್ತಿದ್ದೇನೆ. ಜೈ ಭೀಮ್.
ಬಂಧುಗಳೇ, ಏನು ಬಿ ಕೆ ಪ್ರೊಫೆಸರ್ ಕೃಷ್ಣಪ್ಪನವರ ಎಂಬತ್ತೆಂಟನೇ ಜನ್ಮದಿನ ಅಂಗವಾಗಿ ಇಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿಯನ್ನು ಕರೆ ಕೊಟ್ಟಿದೆ. ಅದಕ್ಕೆ ನಾವು ಎಲ್ಲ ಊರುಗಳಲ್ಲಿ ಎಲ್ಲ ಪ್ರಚಾರ ಮಾಡಿದ್ದೇವೆ. ಆಮೇಲೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೆಲಸಗಳೆಲ್ಲ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲ ಪಬ್ಲಿಕ್ ಏನಿದೆ, ಸಾರ್ವಜನಿಕರು ಎಲ್ಲ ಬಂದು ಯಶಸ್ವಿ ಮಾಡಬೇಕು. ಆಮೇಲೆ ರಾಜ್ಯದಿಂದ ಎಲ್ಲ ಜಿಲ್ಲೆಗಳಿಂದಲೂ ಸಾವಿರಾರು ಜನ ಬರ್ತಾ ಇದ್ದಾರೆ. ನಮ್ಮ ಗ್ರಾಮಾಂತರ ಜಿಲ್ಲಾ ಸಂಘಟನೆ ಏನಿದೆ, ಅಲ್ಲಿಂದ ಇಲ್ಲಿಂದಲೂ ನಾವು ಸಾವಿರಾರು ಜನರಿಂದ ಹೋಗ್ತಾ ಇದ್ದೀವಿ. ಇದು ಯಶಸ್ವಿ ಆಗ್ಬೇಕಂತ ಹೇಳಿ ನಾವು ಮನವಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಇದು ನಮ್ಮ ಕರ್ನಾಟಕದಲ್ಲೇ ಜಿ ಎಸ್ ಎಸ್ ಅಂಬೇಡ್ಕರ್ ವಾದ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಆ ಇದು ದಿನದಲ್ಲಿ ಇದು ಹೆಂಗ್ ಮಾಡ್ತಾ ಇದ್ದೀರೋ ಅದೇ ತರ ಮುಂದೆನೂ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಜೈ ಭೀಮ್.